bullet am going to

ಇಲ್ಲಿ ಯಾಕೆ ಬಂದ್ರಿ ಎಸ್ ಐ ಕ್ಯಾನ್ ರೀಡ್ ದ ಫೇಸ್ ಆಫ್ ದ ಮ್ಯಾನ್ ಅದೇನಿದ್ರೆ ನಾವು ಇಲ್ಲಿ ಸೂಟ್ಸ್ ಮಾಡಕ್ ಬಂದ್ವಿ ಸೂಟ್ಸ್ ಶೂಟ್ಸ್ ರೀ ಇದೇನ್ ಶೂಟ್ಸ್ ಶೂಟಿಂಗ್ ಶೂಟಿಂಗ್ ಮಾಡಕ್ ಬಂದ್ವಿ ಶೂಟಿಂಗ್ ಶೂಟಿಂಗ್ ಓಕೆ ಎಲ್ಲ ನಡೆದತ್ರಿ ಇಲ್ಲಿ ಕಬ್ಬಿನ ಪಡದಾಗ ಜಾಲೆ ಕಂಟ್ಯಾಗ ತುಳು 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 ನೀರು ಹೋಗಿರ್ತವ ಅಲ್ಲಿ ಅಲ್ರಿ ಅಲ್ಲಿ ಇಲ್ಲಿ ಪಾರ್ಕ್ ನೇ ನಡೆತೈತಿ ಇದೇನ್ರಿ ಕಬ್ಬಿನ ಪಡದಾಗ ಎಲ್ಲ ಅಲ್ಲಿ ಅಲ್ಲಿ ಮಾಡ್ರಿ ಮತ್ತೆ ಇಲ್ಲಿ ಇಲ್ಲಿ ಮಾಡ್ರಿ ಯಾರು ಅದಕ್ಕ ದೊಡ್ಡ ಇಷ್ಟು ಬಜೆಟ್ ನಾಗ ಸಣ್ಣ ಪಿಚರ್ ತೆಗಿತೀವಿ ನಾವು ಹಂಗಾರ ನಾನು ನೋಡಕ್ ಬರ್ಲಿ ಸರ್ ಏನ್ ನೀವು ಬರ್ಬೋದಾಗಿತ್ತು ಆದ್ರೆ ಏನ್ ಮಾಡುದು ನಮ್ ಹೀರೋಯಿನಿ ಕಬ್ಬಿನ ಪಡೆದ ಹಾಸಿ ಬರ್ಬೇಕಾದ್ರೆ ಇಡೀ ಬೆಡ್ದು ಮಣಕಲ್ ಚಿಪ್ಪ ಹೊಡ್ಕೊಂಡಾಳಕ್ಕೆ ಹೀರೋಣಿಗಳು ಹುಡುಕ್ತಾ ಇದೀವಿ ಇವರಲ್ಲಿ ಹೀರೋಣಿಗಳೇ ಸಿಗ್ತಾ ಇಲ್ಲ ಹೀರೋಣಿಗಳು ಬೇಕಾಗಿದ್ದಾರೆ ಅಲ್ರಿ ನನಗೂ ಹೇಳ್ತಿದ್ರ ನಮ್ಮ ಊರಾಗ ನೀ ಬಹಳ ಚಂದ ಇದೀವಾ ಪಿಕ್ಚರ್ದಾಗ ಸೇರಿದ್ರು ನೀನು ಹೀರೋನ್ ಗತಿ ಕಾಂತಿ ಅಂತ ಸಾಯಿಬ್ರ ಬಾಂಧ ನಡೆದಿತ್ರಿ ಯಾರು ನಿಮ್ಗೆ ಅವ್ರ ಏನ ನನ್ನ ಕೈ ಸಿಕ್ಕರೆ ಉಪ್ಪಿಟ್ಟು ತಿನಿಸ್ ತಿನಿಸ್ ಹೊಡಿತೇನೆ ಅವ್ರು ಚಂದಕ್ಕಿಂತ ಚಂದ ನೀನೇ ಸುಂದರ ಬಹಳ ಚಂದ ಆಯ್ತು ಆದ್ರೆ ನಿಮ್ಗೆ ಚಕ್ಸ್ ಮಾಡಬೇಕಲ್ಲ ಚಕ್ಸ್ ಅಂದ್ರೆ ಚೆಕ್ ಮಾಡ್ಬೇಕಾಗ್ತದ ನಿಮ್ದು ಮೊದಲು ಸೊಂಟ ಸಾರಿ ಕಂಠ ಕಂಠ ಚೆಕ್ ಮಾಡ್ಬೇಕಾಗ್ತದೆ ಎಲ್ಲಿ ಭವ್ಯವಾದ ದಿವಂಗತ ಹಾಡ್ ಹಾಡ್ರಿ ಹುಡುಗಿಯರ್ರಂದ್ರಿ ಹುಡುಗಿಯರ್ರಂದ್ರಿ ಡೇಂಜರ್ ಅಪ್ಪ ಹುಡುಗಿಯರ್ರಂದ್ರಿ ಸೂಪರ್ ಕಂಟ ಸಾರಿ ಕಂಠ ಸೂಪರ್ ಆಗಿದೆ ಹಾಗಾದ್ರೆ ಸ್ವಲ್ಪ ನಿಮ್ ನಡಿಗೆ ಚೆಕ್ ಮಾಡಬೇಕಲ್ಲ ಮಾಡ್ಬೇಕಲ್ಲ ಮಾಡ್ರಿ ಅದು ನಮ್ಮ ಪಿಕ್ಚರ್ ಅಲ್ಲಿ ಫಸ್ಟ್ ನೈಟ್ ಸೀನ್ ಇದೆ ನೀವು ಬೆಡ್ರೂಮ್ ನಿಗೆ ಬಂದು ಸ್ವಂತ ಗಂಡನಿಗೆ ಹಾಲು ಕೊಡಬೇಕು ಯಾವ ಗಂಡಗ್ರಿ ಸ್ವಂತ ಗಂಡ ನಾ ಬಾಡಿಗೆ ಗಂಡಗೆ ಅವ್ರಿಗೆ ಇವ್ರಿಗೆ ಕೊಟ್ಟು ಕೊಟ್ಟು ರೂಢ ಆಯ್ತ್ರಿ ನನ್ ಸ್ವಂತ ಗಂಡ ಏ ಮಾಡ್ತೀನಲ್ರಿ ಇದನ್ನ ಮಾಡ್ಬೇಕಿಲ್ರಿ ಹ್ಮ್ ಇದನ್ನ ಮಾಡ್ಬೇಕ್ರಿ ಆಯ್ತು ಎಲ್ಲಿ ಹೆಂಗ ತಂದು ಕೊಡ್ತೀರ ನಂಗ ತುರ್ಸ್ರಿ ತುರ್ಸ್ ತಡ್ರಿ ತುರ್ಸ್ತೀನಿ ಏನೋ ಹೊಂಟ್ಲಿಕ್ಕೆ ಹಂಟ್ಲಿಕ್ಕೆ ಹತ್ತು ಸಾವಿರ ಈ ಇಪ್ಪ ಈಕ ಎಷ್ಟು ಮಂದಿ ಕೆಲ್ಸಗಾರ ನಮಗೆ ನಮಗೇನೋ ಬೇಕಾದ್ರೆ ನಾವು ಹೋಯ್ತಾರ್ಬೇಕು ಓಡಿ ಹೋಗಿ ಈಕ ನಿಂತಲ್ಲಿ ಸೊನ್ನೆ ಮಾಡ್ರಿ ಸಾಕು ಅವ ಗಂಡ ಸತ್ತ ಬದುಕನಾ ಇದು ಫಸ್ಟ್ ನೆರಡು ದಿವ್ಸ ಬಂದಿದು ಹಾಲು ಕೊಡಂಗ ಗಂಡ ನಿನ್ನ ಹಾಲಿಲ್ಲ ಗಂಡ್ ತಿಂಡ್ರಿಂಗ ಯು ಅಲ್ಲಿ ಅದು ಹಾಗಲ್ಲ ಹೆಣ್ಮಕ್ಳದು ಹೇಗಿರ್ಬೇಕು ಹೆಂಗಿರ್ಬೇಕು ಹೆಣ್ಮಕ್ಳು ನಡೆದ್ಬಿಟ್ರೆ ನಾನಾ ಗಂಡಮಗನವ್ ಸೈತ ಬಕ್ಕ ಬರ್ಲೆ ಬಿದ್ದಿರ್ಬಕ ಅದು ಹೇಗ್ ನಡೀಬೇಕಂದ್ರೆ ನಾನ್ ನಿಮ್ಗೆ ತೋರ್ಸ್ತೇನೆ ಸರ ನಾವಿಬ್ರು ಕೃಷಿಯನ್ನ ಭಯಪಟ್ಟು ಮಾಡಿದ್ರು ಹ ಇಷ್ಟ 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 ಅದು ನಮ್ದು ಸ್ವಲ್ಜಿದೆ ನಿಮ್ದು ಇರ್ಲಿರ್ಲಿ ಅಷ್ಟೇ ಬೇಕಾಗತ್ತ ನಮಗ ಹಿಂಗ ಬಂದು ಅದೇನ್ರಿ ಹಿಂಗ ತಗೊ ಮುಚ್ಚೋದು ಈ ಶರಗು ಹಿಂಗ ತಗದು ಹಿಂಗ್ ಮುಚ್ಚು ಅಂದ್ರೆ ಪಿಚ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತ ಮತ್ ಹಂಗ ಬಂದ್ರೆ ಮಗದ ಹೊತ್ತು ಪಿಚ್ಚರ್ ಎಲ್ಲ ಅವಾರ್ಡ್ ನಿಮಗೆ ಡೈರೆಕ್ಟ್ ಊಟಿಗೆ ಮೂರ್ ಜೋಕರ್ ಹೋಗ್ಲಿ ಇಷ್ಟೆಲ್ಲ ಹೇಳಾಕ್ರಿ ಪಿಕ್ಚರ್ ಹೆಸರು ಹೇಳಿಲ್ಲ ನಮ್ಮ ಪಿಚ್ಚರ್ ಹೆಸರು ಅದಿಲ್ರಿ ಕೈ ಒಜ್ಜೆ ಆಗತ್ತೆ ನಮ್ಮ ಪಿಚ್ಚರ್ ಹೆಸರು ನಗುಮುಖದ ದ್ಯಾಮವ್ವ ನಗುಮುಖದ ದ್ಯಾಮವ್ವ ಎಲ್ಲರೂ ಪಿಕ್ಚರ್ ಹೆಸರು ಆಗಿ ಮಾಡಿಬಿಟ್ರೆ ಈಗ ಯಾವ ಉಳಿದಿಲ್ಲ ಈಗ ಒಂದು ಎರಡು ಮೂರು ನಾಲ್ಕು ಐ ಹೊಂಟವ ಅದರ ಸಂಬಂಧ ನಾವೀಗ ನಗುಮುಖದ ದ್ಯಾಮವ್ವ ನಗುಮುಖದ ದ್ಯಾಮವ್ವ ನಮ್ಮ ಪಿಚ್ಚರಲ್ಲಿ ಹೀರೋಯಿ ಇಲ್ಲ ಒಬ್ಳೆ ಒಬ್ಳೆ ಹೀರೋಯಿಣಿ ಹೀರೋಯಿನಿ ಎಂಟು ಮಂದಿ ವಿಲನ್ಗಳು ಎಂಟು ಮಂದಿ ಆ ಹೌದು ಎಂಟು ಮಂದಿ ವಿಲನ್ಗಳು ಹೀರೋಯಿನ ಎಂಟು ಸಲ ರೇಪ್ ಮಾಡೋರು ಆಕಿ ನಕ್ಕೋತಾ ಇರ್ಬೇಕು ಅಯ್ಯವ ಅಲ್ಲ ಎಂಟು ಮಂದಿ ಎಂಟು ಸಲ ರೇಪ್ ಮಾಡಿದ್ರು ನಕ್ಕೋತಾ ಇರ್ಬೇಕು ಆಕ್ಯಾಕೆ ಒಳಿತಾಡ್ರಿ ಸತ್ತ ಹೋಗಿರ ಅದಕ್ಕೆ ಆಂಬುಲೆನ್ಸ್ ಮಗಲಿಂದ ಇರ್ಸಿರ್ತೀವಿ ನಾವು ಆಕೆ ಏನ್ರ ಸಾಯಂಕಾಲು ಸರಿ ನಡ್ಸೋದು ಮತ್ತೆ ಕರ್ಕೊಂಬರ್ದು ಒಟ್ಟೇ ಬಿಡುದಿಲ್ಲ ಪಿಚ್ಚರ್ ಮುಗಿತನ ಆಕೆ ಸತ್ಯನ ಸ ಹೋರಿ ಬಿಡಿ ಇಷ್ಟೆಲ್ಲ ಎಲ್ಲಾರ್ನು ಬಿಟ್ಟೀನಿ ನಾ ಒಬ್ಬ ಬಂದಿವಿ ನೋಡ್ರಿ ಮಟ್ಟಿಗೆ ಹೋರಿ ಬಿಡಿ ಓ ಬಿಟ್ಟೀನಿ ರೀ ಎಲ್ಲಾರ್ನೂ ಬಿಟ್ಟೀನಿ ನಾವ್ ಒಬ್ಬನೇ ಬಂದ್ರೆ ನಗಡ ಆಗ್ಬಿಡತ್ತೆ ಎಲ್ರೂ ಕರ್ಕೊ ಹೋಗ್ಬಿಡ್ರಿ ಅವನಲ್ಲ ಎಷ್ಟು ಹೇಳಾಕಿತ್ತು ರೀ ನಿಮ್ಮ ಮಖಾನೆ ತೋರ್ಸೋರ ನೀವು ಮತ್ತೆ ಇಟ್ಟರು ಏನು ನೋಡಿದ್ರಿ ಏ ಗೋಗಲ್ ತೆಗದ ತೋರಿಸ್ಬಿಡ್ರಿ ಇದು ಅದು ಗೋಗಲ್ ಅಲ್ರಿ ಅದು ಹಾಂ ಗೂಗಿಲ್ ಗೂಗಿ ಇದ್ಯಾತು ಇದು ಹೊಸದು ಇದು ಫಾರಿನ್ ಫಾರಿನ್ಸ್ ಓ ಫಾರಿನ್ ಈಗ ಸ್ವಲ್ಪ ತೆಗಿಲ್ಲ ತೆಗೆದ ಮಖಾನ್ ಇಷ್ಟ ನೋಡಿ ಹೋಗಿ ಸಾಕ್ ಗೆದ್ರಿ ಇಷ್ಟ ನೋಡ್ರಿ ಏನು ತೆಗಿಯಂತೀರಿ ಕಾಲು ಮರಲಿ ಬೀಳ್ತಾವೆ ನಮಗೆ ಏ ಬೇಡ ಬೇಡ ಬೇಡ್ರಿ

ಅವಗೆ ಏನಂತಾರ ಸಿಲ್ಲಿ ಕ್ವಶ್ಚನ್ ಔಸ್ ಅಪ್ಪಗೆ ಏನಂತಾರ ಅಪ್ ಕಾಕಗೆ ಏನಂತಾರ ಕಕ್ಸ್ ಮತ್ತೆ ಇನ್ನೊಂದು ಕೇಳ್ತೀನಿ ಲಾಸ್ಟ್ ನೀನು ಬೇಜಾರ್ ಮಾಡ್ಕೊಂಡು ಬರ್ತಾ ಬಂದದ ಕೇಳಕ್ಕೆ ನಾನು ಇಲ್ಲ ಒಳ ಹೋಗಿದ್ದೆ ನಾನು ಹೇಳಿದ್ನಿ ನಾನು ಕೇಳಿ ಆದ್ರ ಅಕ್ಕನ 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 ಮಗಳಿ ಮಗಳಿ kaasaka kaasaka ಏನಾಗಬೇಕು ಏ ಇದು ಇಂಗ್ಲಿಷ್ನಾಗ ಇಷ್ಟು ಉದ್ದಿರಂಗಿಲ್ಲ ಇದು ಹ್ ಎಷ್ಟು ಚಂದ ಹಾ ಔಟ್ ಕ್ಲಾಸ್

ನಮಗೆ ಅರ್ಜೆಂಟ್ ಇದು ಬಂತಂದ್ರೆ ಚರ್ಗಿ ಇಡಸದ್ದು ಪುರುಸತ್ ಕೂಡ ಅದಕ್ಕೆ ಚಗರ್ಗಿ ಬಗ್ಲ ಇಟ್ಕೊಂಡು ಹಿಂದೆ ಮಾಡುದಕ್ಕ ಹಿಂದೆ ಪಡೆಡೆಡೆದು ಹೋಗ್ಬಿಡತ್ತ ಅದ್ರ ಸಣ್ಣ ಸೆಳೆನ ಆಗ್ಬಿಟ್ಟಿವಿ ನಾವು ಜಿಪ್ಪ ಹಿಂದೆ ಇಟ್ಬಿಟ್ಟಿರ್ತೀವಿ ಎಟ್ಟ ಪಾಸ್ಟಾಗಿ ಬರ್ಲಿ ಅದು ಜಿಪ್ಪು ತಗದು ಬಿಟ್ಟಿ ಹೊಡಿ ಆಡ್ಯಾಕ್ರಿ ಅನ್ನೋದು ಒಂದು ಇವತ್ತು ನಿಮಿಷ ನೊಣ ಅಡ್ಡಾಡ್ತಾವು ಯಾಕ ಯಾಕ ಅಂತ ಕೇಳ್ತಾರೆ ಆಯ್ರಿ ಏನಕ್ಕೆ

ಅದ್ರ ಸಂಬಂಧ ಬೇಡ ಹೇಳಕ್ ಹೋಗ್ಬಾರ್ದು ಅದನ್ನ ಹೋಗ್ಲಿ ವೇಷ ಯಾಕೆ ಹಾಕಿ ಅಂತ ಹೇಳ ಏನವ್ ನಿನ್ನ ಸಂಬಂಧ ನೀನು ಮದುವೆ ಹಾಕುವ ಅಲ್ಲಿ ಅನ್ನ ಕತ್ತಿ ಅದಕ್ಕೆ ಹಿಂಗ್ ವೇಷ ಹಾಕೊಂಡ್ ಬಂದೆ ನಾನು ಅದಕ್ಕೆ ಅವಿ ಇನ್ನು ಒಟ್ಟು ಮದುವೆ ಹಾಕಿನಂದ್ರ ಮಾತು ಬಿಡ್ತೀನಿ ಇದಕ್ಕ ನಾ ಹೊಯ್ಕೊತಿ ಹೆಂಗಾರ ಮಾಡಿ ನಮ್ಮ ಅವ್ನು ಕಂತ ಇಬ್ರು ಕೂಡ ಮದುವೆ ಹೋಗ್ ಅವಿ ಈಗ ಹೂ ಅಂದ್ಬಿಟ್ಟು ಈಗ ತಾಳೆ ಕಟ್ಕೊಂಡ್ ಬಂದ್ ಸರ ಇಪ್ಪತ್ ಮೂರು ಎಪ್ಪತ್